ಎಲ್ಲರಿಗೂ ನಮಸ್ಕಾರ. ಸಿರಿ ಕ್ರಿಯೇಷನ್ಸ್ಗೆ ಆತ್ಮೀಯ ಸ್ವಾಗತ. ಇಂದು ನಮ್ಮ ಸಿರಿ ಕ್ರಿಯೇಷನ್ಸ್ ನೂರ ಐವತ್ತನೇ ಸಂಚಿಕೆಯನ್ನು ಪೂರೈಸ್ತಾ ಇದೆ ಅಂತ ಹೇಳೋದಕ್ಕೆ ತುಂಬ ಖುಷಿಯಾಗ್ತಾ ಇದೆ. ಇದಕ್ಕೆಲ್ಲ ನೀವೇ ಕಾರಣ. ನಿಮ್ಮೆಲ್ಲರ ಬೆಂಬಲ, ಸಹಕಾರ, ಪ್ರೋತ್ಸಾಹಗಳೇ ಇದರ ಬುನಾದಿ. ಇದಕ್ಕಾಗಿ ನಾನು ಸಾನಾ ಶ್ರೀಲಕ್ಷ್ಮಿ ನಿಮ್ಮೆಲ್ಲರಿಗೂ ಆಭಾರಿಯಾಗಿದ್ದೇನೆ. ನಮ್ಮ ಪ್ರೀತಿಯ ಗಾಯಕರಿಗೆ, ರಾಗ ಸಂಯೋಜಕರಿಗೆ, ವಿಡಿಯೋ ಸಂಕಲನಕಾರರಿಗೆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡ್ತಾ ಇರ್ತಕ್ಕಂಥ ನನ್ನೆಲ್ಲ ಬಂಧು ಮಿತ್ರರಿಗೂ ನಾನು ಆಭಾರಿಯಾಗಿದ್ದೇನೆ ಮತ್ತು ನಮನಗಳನ್ನು ಸಲ್ಲಿಸ್ತೇನೆ. ಇದೇ ರೀತಿಯ ಬೆಂಬಲ, ಪ್ರೋತ್ಸಾಹ ಇನ್ನು ಮುಂದಿನ ದಿನಗಳಲ್ಲಿಯೂ ಸಿಗತ್ತೆ ಅಂತ ನಂಬಿದ್ದೇನೆ. ಹಾಗೂ ನಿಮ್ಮೆಲ್ಲರ ಪ್ರೀತಿಯಿಂದ ಸಿರಿ ಕ್ರಿಯೇಷನ್ಸನ್ನು ಇನ್ನೂ ಚಂದಗೊಳಿಸುತ್ತಾ ಸಾಗೋಣ ಎಂಬ ಆಶಯವನ್ನು ಹೊಂದಿದ್ದೇನೆ. ಬನ್ನಿ, ಇಂದು ಕೇಳೋಣ ಒಂದು ಭಕ್ತಿಗೀತೆಯನ್ನು. ಬಂದ ಬಂದ ಅಯೋಧ್ಯ ಕಂದ. ರಾಮ ಎನ್ನುವ ಒಳ್ಳೆಯತನ ಎಲ್ಲರಲ್ಲಿಯೂ ಮನೆ ಮಾಡಲಿ ಎಂಬ ಆಶಯದೊಂದಿಗೆ ಈ ಗೀತೆ. ರಚನೆ ಸಾನಾ ಶ್ರೀಲಕ್ಷ್ಮಿ, ಬೆಂಗಳೂರು. ರಾಗ ಸಂಯೋಜನೆ ಮತ್ತು ಗಾಯನ ನಮ್ಮ ಸಿರಿ ಕ್ರಿಯೇಷನ್ಸಿನ ಹಿರಿಯ ಗಾಯಕಿ, ಗಮಕಿ, ಕರ್ನಾಟಕ ಶಾಸ್ತ್ರೀಯ ಸಂಗೀತ ಗಾಯಕಿ Shrimati P R Yashoda. Video ಸಂಕಲನ ಮತ್ತು ಸಹಕಾರ ವಿ ಯಶಸ್ ತುಮಕೂರು ಹಾಗೂ ಮೂಡುಬಾಗಿಲು ವಿಜಯಕುಮಾರ್, ಬೆಂಗಳೂರು.
ಬಂದ ಬಂದ ಅಯೋಧ್ಯ ಕಂದ ಮಂದಹಾಸವನು ಬೀರುತ ಬಂದ ಬಂದ ಅಯೋಧ್ಯ ಕಂದ ಮಂದಹಾಸವನು ಬೀರುತ ಗಂಧ ಸುಗಂಧ ಪರಿಮಳದಿಂದ ಮಂದ ನಿಲವನು ಪಸರಿಸುತ್ತ ಬಂದ ಬಂದ ಅಯೋಧ್ಯ ಕಂದ. ಹೊಳೆವ ತಾರೆ ನಯನದಲ್ಲಿ ಸುಳಿವ ಕೋಲ್ಮಿಂಚು ಕಣ್ಣಿನಲಿ ಬಳಿಗೆ ಬಂದ ವೇಗದಲ್ಲಿ ಗಳಿಸಿ ಪ್ರೀತಿ ನಿಮಿಷದಲ್ಲಿ ಗಳಿಸಿ ಪ್ರೀತಿ ನಿಮಿಷದಲ್ಲಿ ಬಂದ ಬಂದ ಅಯೋಧ್ಯ ಕಂದ. ನಕ್ಕರೆ ಮುದ್ದು ಬಾಲಕ ರಾಮ, ಸಕ್ಕರೆಯಂತೆ ನಿನ್ನ ನಾಮ. ನಕ್ಕರೆ ಮುದ್ದು ಬಾಲಕ ರಾಮ, ಸಕ್ಕರೆಯಂತೆ ನಿನ್ನ ನಾಮ. ಅಕ್ಕರೆ ತೋರುವ ಮಾತೆಯರೆಲ್ಲ ಸಿಕ್ಕರೆ ರಾಮನ ಬಿಡುವುದೇ ಇಲ್ಲ. ಬಂದ ಬಂದ ಅಯೋಧ್ಯ ಕಂದ. ಕಳೆವ ಅಘವನು ವಿಶ್ವದಲ್ಲಿ ಬೆಳೆಸಿ ಸೌಹಾರ್ದ ಬದುಕಿನಲಿ. ಕಳೆವ ಅಘವನು ವಿಶ್ವದಲ್ಲಿ ಬೆಳೆಸಿ ಸೌಹಾರ್ದ ಬದುಕಿನಲಿ. ಸೆಳೆಯುತ್ತ ಎಲ್ಲರ ಹರುಷದಲ್ಲಿ ಕುಳಿತನುತ ಅಯೋಧ್ಯೆಯಲ್ಲಿ, ಕುಳಿತನುತ ಅಯೋಧ್ಯೆಯಲ್ಲಿ. ಬಂದ ಬಂದ ಅಯೋಧ್ಯ ಕಂದ, ಮಂದಹಾಸವನು ಬೀರುತ ಗಂಧ ಸುಗಂಧ ಪರಿಮಳದಿಂದ ಮಂದ ನಿಲವನು ಪಸರಿಸುತ್ತ ಬಂದ ಬಂದ ಅಯೋಧ್ಯ ಕಂದ. ಆ ಆ.